ಹಲೋ ಸ್ನೇಹಿತರೆ, welcome back to my channel. ನಾನು ಸರೋಜಾ. ಸ್ನೇಹಿತರೆ, ನಾನು ಈ ದಿನ ನಿಮಗೆ ನಿಮ್ಮ ತಲೆ ಕೂದಲು ಆರೋಗ್ಯಕರವಾಗಿ, ದಟ್ಟವಾಗಿ, ಸೊಂಪಾಗಿ ಬೆಳೆಯೋದಕ್ಕೆ, ನಂತರ ಹೇರ್ ಫಾಲ್ ಅನ್ನೋದು ಸಂಪೂರ್ಣವಾಗಿ ಕಡಿಮೆ ಆಗೋದಕ್ಕೆ ಒಂದು ಸಿಂಪಲ್ ಆಗಿರುವಂತಹ ಹೇರ್ ಆಯಿಲ್ನ ಬಗ್ಗೆ ಮಾಹಿತಿ ಕೊಡ್ತೀನಿ. ಕೇವಲ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಸೊ ನಿಮ್ಮ ತಲೆ ಕೂದಲು ದಟ್ಟವಾಗಿ ಬೆಳೆಯುತ್ತೆ, ಕಪ್ಪಾಗಿ ಬೆಳೆಯುತ್ತೆ, ಹೇರ್ ಫಾಲ್ ಸಹ ಕೂಡ ಕಡಿಮೆ ಆಗುತ್ತೆ. ಸೊ ಬನ್ನಿ, ತಡ ಮಾಡ್ದೇನೆ ಈ ಒಂದು ಹೋಮ್ ರೆಮಿಡಿ ಅಥವಾ ಈ ಒಂದು ಹೇರ್ ಆಯಿಲ್ನ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂತ ತಿಳಿಸ್ತಾ ಬರ್ತೀನಿ. ಈ ಒಂದು ಹೇರ್ ಆಯಿಲ್ನ ರೆಡಿ ಮಾಡೋದಕ್ಕೆ ಮೊದಲನೇದಾಗಿ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಹೈಬಿಸ್ಕಸ್ ಪೌಡರ್, ಅಂದರೆ ದಾಸವಾಳದ ಹೂವಿನ ಪುಡಿಯನ್ನು ತೆಗೆದುಕೊಂಡಿದ್ದೀನಿ. ತುಂಬಾ ಒಳ್ಳೆಯದು ಸ್ನೇಹಿತರೆ. ಮೇಯ್ನಾಗಿ ತಲೆ ಕೂದಲನ್ನು ಕಪ್ಪಾಗಿಸೋದಕ್ಕೆ, ಏರ್ ಫಾಲ್ನ ಕಡಿಮೆ ಮಾಡೋದಕ್ಕೆ, ನಂತರ ದಟ್ಟವಾದಂತಹ ಕೂದಲನ್ನು ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ದಾಸವಾಳದ ಹೂವಿನ ಪುಡಿ. ಸೊ ನಂತರ ಇದಕ್ಕೆ ನಾನು ಬಳಸ್ತಾ ಇರುವಂತಹ ಒಂದು ಇಂಗ್ರೀಡಿಯೆಂಟ್ ಬಂದು ಕರಿಬೇವಿನ ಸೊಪ್ಪಿನ ಪುಡಿ. ಕರಿಬೇವಿನ ಸೊಪ್ಪಿನ ಪುಡಿ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಇಲ್ಲ ಅನ್ನೋದಕ್ಕೆ ಅಲ್ಲ ಅನ್ನೋದಾದರೆ ಕರಿಬೇವನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದರ ಪೌಡರ್ನ ರೆಡಿ ಮಾಡಿ ಸಹ ಕೂಡ ಯೂಸ್ ಮಾಡಬಹುದು. ದಾಸವಾಳ ದಾಸವಾಳದ ಹೂವಿನದ್ದು ಅಷ್ಟೇ, ಕೆಂಪಾದ ದಾಸವಾಳದ ಹೂ ಸಿಗುತ್ತಲ್ವ, ಸೊ ಅದನ್ನೇ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಪೌಡರ್ ಸಹ ಕೂಡ ರೆಡಿ ಮಾಡಿಕೊಂಡು ನೀವು ಯೂಸ್ ಮಾಡಬಹುದು. ಇಲ್ಲ ಅನ್ನೋದಾದರೆ ನಿಮಗೆ ಪೌಡರ್ ಅನ್ನೋದು ಆನ್ಲೈನಲ್ಲಿ ಸಹ ಕೂಡ ಸಿಗುತ್ತೆ, ರೆಡಿಮೇಡ್ ಪೌಡರು. ಸೊ ಅದನ್ನು ಸಹ ಕೂಡ ಯೂಸ್ ಮಾಡ್ಕೊಳ್ಬಹುದು. ದಾಸವಾಳದ ಹೂವಿನ ಪುಡಿಯನ್ನು ಮತ್ತು ಕರಿಬೇವಿನ ಸೊಪ್ಪಿನ ಪುಡಿಯನ್ನು ಮೊದಲನೇದಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ನಾವು. ಅದರಲ್ಲಿ ಒಂದಿಷ್ಟು ಸಹ ಕೂಡ ಗಂಟುಗಳಿರಬಾರ್ದು. ಸೊ ಆ ರೀತಿಯಾಗಿ ಇದನ್ನು ಕ್ಲೀನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ಮೊದಲನೇದಾಗಿ. ಸ್ನೇಹಿತರೆ, ನನಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿರ್ತಾರೆ, ಮ್ಯಾಮ್ ನಮ್ಮ ಸ್ಕಿನ್ ಎನಿ ಟೈಮ್ ಗ್ಲೋಯಿಂಗ್ ಆಗಿರಬೇಕು ಅನ್ನೋದಾದರೆ ಯಾವ ಒಂದು ಫೇಸ್ ವಾಶ್ನ ಯೂಸ್ ಮಾಡಬೇಕು, ಯಾವ ಒಂದು ಮಾಯ್ಶ್ಚರೈಸರ್ನ ಯೂಸ್ ಮಾಡಬೇಕು ಅಂತ. ಸೊ ನಾನು ಈ ದಿನ ನಿಮಗೆ ಒಂದೊಳ್ಳೆ ಫೇಸ್ ವಾಶ್ ಮತ್ತು ಮಾಯ್ಶ್ಚರೈಸರ್ನ ಬಗ್ಗೆ ಮಾಹಿತಿ ಕೊಡ್ತಿದ್ದೀನಿ, ಸ್ಪೆಷಲಿ ಸ್ಕಿನ್ ಗ್ಲೋ ಆಗೋದಕ್ಕೆ. ಅದು ಯಾವುದಪ್ಪ ಅನ್ನೋದಾದರೆ Mamaearth ಅವರ ಬೀಟ್ರೋಟ್ ಜೆಂಟಲ್ ಫೇಸ್ ವಾಶ್ ಮತ್ತು Mamaearth ಅವರ ಬೀಟ್ರೋಟ್ ಹೈಡ್ರಾಫುಲ್ ಮಾಯ್ಶ್ಚರೈಸರ್. ಇದು ತುಂಬಾ ಚೆನ್ನಾಗಿದೆ. ನಾನು ಒಂದು ವೀಕಿಂದ ಯೂಸ್ ಮಾಡ್ತಿದ್ದೀನಿ. ಸ್ಪೆಷಲಿ Mamaearth ಅವರ ಬೀಟ್ರೋಟ್ ಜೆಂಟಲ್ ಫೇಸ್ ವಾಶ್ನ ಬಂದು ಅವರು ಸ್ಪೆಷಲಿ ಬೀಟ್ರೋಟ್ ಮತ್ತು ಹೈಲುರೋನಿಕ್ ಆ್ಯಸಿಡ್ನ ಯೂಸ್ ಮಾಡಿ ಮಾಡಿರ್ತಕ್ಕಂತಹ ಒಂದು ಫೇಸ್ ವಾಶ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ, ಸೋಪ್ ಫ್ರೀ ಆಗಿರುತ್ತೆ. ಆಲ್ ಸ್ಕಿನ್ ಟೈಪ್ ಅವ್ರು ಸಹ ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು, ಡೈಲಿ ಸಹ ಕೂಡ ಯೂಸ್ ಮಾಡ್ಬೋದು. ಸ್ಪೆಷಲಿ ಬಂದು ಸ್ಕಿನ್ ಗ್ಲೋ ಆಗೋದಕ್ಕೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳಬಹುದು. ಇದು ಬಂದು ಈ ಒಂದು ಫೇಸ್ ವಾಶ್ ಬಂದು ಲೈಟ್ ವೇಟ್ ಆಗಿರುತ್ತೆ ಮತ್ತು ಜೆಲ್ ಟೆಕ್ಸ್ಚರಲ್ಲಿರುತ್ತೆ ಸ್ನೇಹಿತರೆ. ಅಲ್ಲದೆ ಈ ಒಂದು ಫೇಸ್ ವಾಶಲ್ಲಿ ಬೀಟ್ರೋಟ್ನ ಯೂಸ್ ಮಾಡೋದ್ರಿಂದ ಮಾಡಿರೋದ್ರಿಂದ ನಿಮ್ಮ ಸ್ಕಿನ್ನ ಸಪಲ್ ಆಗಿಡುತ್ತೆ, ನಂತರ ಸ್ಕಿನ್ ಗ್ಲೋ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಂತರ ಹೈಲುರೋನಿಕ್ ಆ್ಯಸಿಡ್ ಬಂದು ಸ್ಕಿನ್ನ ಫ್ಲಮ್ ಆ್ಯಂಡ್ ಸಾಫ್ಟಾಗಿ ಸಪ್ಪಲಾಗಿಡೋದಕ್ಕೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳಬಹುದು. ನೋಡ್ಬೋದು, ಈ ರೀತಿಯಾಗಿ ಜೆಲ್ ಟೆಕ್ಸ್ಚರ್ ರೀತಿ ಇರುತ್ತೆ ಈ ಒಂದು ಫೇಸ್ ವಾಶ್. ಡೈಲಿ ಮಾರ್ನಿಂಗ್ ಮತ್ತು ನೈಟ್ ನೀವು ಈ ಒಂದು ಫೇಸ್ ವಾಶ್ನ ಆರಾಮಾಗಿ ಯೂಸ್ ಮಾಡಬಹುದು. ನಂತರ ಈ ಒಂದು ಫೇಸ್ ವಾಶ್ನ ಯೂಸ್ ಮಾಡಿದ ನಂತರ ಸ್ಕಿನ್ನ ಡ್ರೈ ಮಾಡಿಕೊಂಡು Mamaearth ಅವರ ಬೀಟ್ರೋಟ್ ಹೈಡ್ರಾ ಫುಲ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಳೋದು ಅಷ್ಟೇ. ಸೊ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸ್ಪೆಷಲಿ ಸ್ಕಿನ್ ಗ್ಲೋ ಆಗುತ್ತೆ. ನಂತರ ಸಾಫ್ಟ್ ಆ್ಯಂಡ್ ಸ್ಮೂತ್ ಆಗಿರೋದಕ್ಕೆ ಸಹ ಕೂಡ ಈ ಒಂದು ಫೇಸ್ ವಾಶ್ ಮತ್ತು ಮಾಯ್ಶ್ಚರೈಸರ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳಬಹುದು. ಇನ್ ಕೇಸ್ ಏನಾದರೂ ಈ ಒಂದು ಪ್ರಾಡಕ್ಟ್ ನಿಮಗೆ ಬೇಕು ಅಂದಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಪ್ರೊವೈಡ್ ಮಾಡಿರ್ತೀನಿ. ಆ ಲಿಂಕ್ನ ಮುಖಾಂತರ ನೀವು ಈ ಒಂದು ಪ್ರಾಡಕ್ಟ್ನ ಆರಾಮಾಗಿ ಬೈ ಮಾಡಬಹುದು. ಅಲ್ಲದೆ ಸ್ಕ್ರೀನ್ ಮೇಲೆ ಕಾಣುವಂತಹ ಒಂದು ಕೂಪನ್ ಕೋಡ್ನ ಬಳಸೋದ್ರಿಂದ ನಿಮಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಆಫ್ ಅನ್ನೋದು ಸಿಗುತ್ತೆ. ಸೊ ನಂತರ ನೋಡ್ಬೋದು ಸ್ನೇಹಿತರೆ, ಈ ಒಂದು ಫೇಸ್ ವಾಶ್ನ ಯೂಸ್ ಮಾಡಿದ ನಂತರ ನನ್ನ ಸ್ಕಿನ್ನ ಡ್ರೈ ಮಾಡಿಕೊಂಡು ನಾನು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ಕೊಳ್ತೀನಿ. ಈ ಒಂದು Mamaearth ಪ್ರಾಡಕ್ಟ್ಸ್ ಬಂದು ನಿಮಗೆ Mamaearth ಆ್ಯಪಲ್ಲಿ ಆಗಿರ್ಬೋದು, Mamaearth website ಲ್ಲಿ ಮತ್ತು Amazon, Nykaa, Flipkart and Purplle ಸಹ ಕೂಡ ಅವೈಲಬಲ್ ಇರುತ್ತೆ. Then ಬಂದು ಈಗ ಆಫ್ಲೈನ್ ಅಂದರೆ ನಿಮ್ಮ ಸುತ್ತಮುತ್ತ ಅಂಗಡಿಗಳಲ್ಲೂ ಸಹ ಕೂಡ ಈ ಒಂದು Mamaearth ಪ್ರಾಡಕ್ಟ್ಸ್ ಅನ್ನೋದು ಸಿಗುತ್ತೆ. ಇನ್ ಕೇಸ್ ಎಲ್ಲಾದರೂ Mamaearth ಪ್ರಾಡಕ್ಟ್ಸ್ನ ನೀವು ಕಂಡಲ್ಲಿ ದಯವಿಟ್ಟು ನನಗೆ ಕಮೆಂಟ್ ಆರ್ ಮೆಸೇಜ್ ಮಾಡಿ. ಅಲ್ ಅಲ್ಲದೆ ಈಗ Mamaearth listens to you ಅಂದರೆ ನೀವು Mamaearth ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಅದರ ಫೀಡ್ಬ್ಯಾಕ್ನ ಸಹ ಕೂಡ ಶೇರ್ ಮಾಡಬಹುದು. ಅದರಿಂದ ಅವರು ಅವರ ಪ್ರಾಡಕ್ಟ್ಸ್ನ ಮತ್ತಷ್ಟು ಬೆಟರ್ ಕ್ವಾಲಿಟಿಯಲ್ಲಿ ನಿಮಗೆ ನೀಡೋದಕ್ಕೆ ಸಹಾಯ ಆಗುತ್ತೆ. ಅದೇ ರೀತಿ ಅವರು ಆನಿಯನ್ ಶ್ಯಾಂಪೂನ ಸಹ ಕೂಡ ಇದೇ ಒಂದು ಬೇಸ್ ಮೇಲೆ ಅವರು ಇಂಪ್ರೂವ್ನ ಸಹ ಕೂಡ ಮಾಡ್ಕೊಂಡಿದ್ದಾರೆ. ಅಲ್ಲದೆ ನೀವು Mamaearth ಪ್ರಾಡಕ್ಟ್ಸ್ನ ಪ್ರತಿ ಬಾರಿ ಬೈ ಮಾಡಿದಾಗಲೆಲ್ಲ ಸಹ ಕೂಡ ಅವರು ಒಂದು ಗಿಡವನ್ನು ನೆಡ್ತಾರೆ. ಆ ಗಿಡ ಯಾವ ರೀತಿಯಾಗಿ ಬೆಳೀತಿದೆ ಅಂತ ನಿಮಗೆ ಅದರ ಲಿಂಕ್ನ ಸಹ ಕೂಡ ಶೇರ್ ಮಾಡ್ತಾರೆ. ಅದರ ಮೂಲಕ ಆ ಒಂದು ಗಿಡ ಯಾವ ರೀತಿಯಾಗಿ ಬೆಳೀತಿದೆ ಅಂತ ಸಹ ಕೂಡ ನೀವು ನೋಡಬಹುದು. ಸೊ ನೋಡ್ಬೋದು ಸ್ನೇಹಿತರೆ, ನಾನು ಮಾಯ್ಶ್ಚರೈಸರ್ ಕ್ರೀಮ್ನ ಸಹ ಕೂಡ ಫೇಸ್ಗೆ ಫುಲ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ನನ್ನ ಸ್ಕಿನ್ ನೋಡ್ಬೋದು ಎಷ್ಟು ಗ್ಲೋಯಿಂಗ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ ನೀವೇ ನಿಮ್ಮ ಕಣ್ಣಾರೆ ನೋಡಬಹುದು. ಅಲ್ಲದೆ Mamaearth ಪ್ರಾಡಕ್ಟ್ಸ್ ಬಂದು ಹಾರ್ಮ್ಫುಲ್ ಕೆಮಿಕಲ್ ಫ್ರೀ ಮತ್ತು ಆಲ್ ನ್ಯಾಚುರಲ್ ಆಗಿರುತ್ತೆ. ಸೊ ನೋಡ್ಬೋದು ಸ್ನೇಹಿತರೆ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಆಗಲೇ ಹೇಳ್ದಾಗೆ ದಾಸವಾಳದ ಹೂವಿನ ಪುಡಿ ಮತ್ತು ಕರಿಬೇವಿನ ಸೊಪ್ಪಿನ ಪುಡಿಯನ್ನು ತೆಗೆದುಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆನ ಹಾಕ್ಕೊಳ್ಬೇಕಾಗತ್ತೆ. ನಾನು ಇಲ್ಲಿ ವರ್ಜಿನ್ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಿದ್ದಲ್ಲಿ ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ನ ಸಹ ಕೂಡ ಯೂಸ್ ಮಾಡಬಹುದು. ಇಲ್ಲ ಅನ್ನೋದಾದರೆ ನಿಮ್ಮ ಮನೇಲಿ ಏನಾದರೂ ಅಕಸ್ಮಾತ್ ಔಟ್ ಪ್ರೆಸ್ಡ್ ಕೋಕೋನಟ್ ಆಯಿಲ್ ಇತ್ತು ಅನ್ನೋದಾದರೆ ಸೊ ಅದನ್ನು ಸಹ ಕೂಡ ಯೂಸ್ ಮಾಡ್ಕೊಳ್ಬಹುದು. ಸೊ ತೆಂಗಿನೆಣ್ಣೆನ ಹಾಕಿದ ನಂತರ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಇಲ್ಲಿ ತೆಂಗಿನೆಣ್ಣೆನ ಯೂಸ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ನಾನು ಹಾಕಿರುವಂಥ ಪೌಡರ್ಗೆ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ರೆಡಿ ಆದರೆ ಸಾಕು. ಸೊ ಜಾಸ್ತಿ ಎಣ್ಣೆ ಆಗೋದು ಬೇಕಾಗಿಲ್ಲ. ನಂತರ ಆದಷ್ಟು ಗಟ್ಟಿ ಆದರೂ ಸಹ ಕೂಡ ನಮಗೆ ತಲೆ ಕೂದಲಿಗೆ ಎಣ್ಣೆ ಹಚ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ನೋಡಿಕೊಂಡು ನಾನು ಹೇಳಿರುವಂತಹ ಒಂದು ಮೆಜರ್ಮೆಂಟಲ್ಲಿ ತೆಗೆದುಕೊಂಡ್ರೆ ನಿಮಗೆ ಸಂಪೂರ್ಣವಾಗಿ ಈ ಒಂದು ಸೂಪರ್ ಆಗಿರುವಂತಹ ಹೇರ್ ಆಯಿಲ್ ಅನ್ನೋದು ರೆಡಿ ಆಗತ್ತೆ. ಸೊ ನೋಡ್ಬೋದು, ಈಗ ಇದು ರೆಡಿ ಆಗಿದೆ ಅಲ್ವಾ. ಇದನ್ನು ಓವರ್ ನೈಟ್ ಹಾಗೆ ಬಿಡಬೇಕಾಗತ್ತೆ. ಸೊ ಓವರ್ ನೈಟ್ ಹಾಗೆ ಬಿಡೋದ್ರಿಂದ ಇದರಲ್ಲಿರುವಂಥ ಸಂಪೂರ್ಣವಾದ ಗುಣಗಳು ನಮಗೆ ಆ ಒಂದು ಹೇರ್ ಆಯಿಲ್ಗೆ ಬಿಟ್ಕೊಳ್ತಾ ಬರುತ್ತೆ. ಸೊ ನಂತರ ಮರುದಿನ ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡೋದಕ್ಕಿಂತ ಒಂದು ಗಂಟೆ ಅಥವಾ ಎರಡು ಗಂಟೆಯ ಮುಂಚಿತವಾಗಿ ಈ ಒಂದು ಹೇರ್ ಆಯಿಲ್ನ ನಿಮ್ಮ ತಲೆ ತಲೆಗೆ ಹಚ್ಚಿ ಎರಡು ಗಂಟೆಗಳ ಕಾಲ ಹಾಗೆ ಬಿಟ್ಟು ನಂತರ ನೀವು ಯೂಸ್ ಮಾಡುವಂಥ ಶ್ಯಾಂಪೂನ ಯೂಸ್ ಮಾಡಿ ಹೇರ್ ವಾಶ್ ಮಾಡಿದ್ರೆ ಆಯಿತು. ಸೊ ಇದೇ ರೀತಿಯಾಗಿ ವೀಕ್ಲಿ ಟ್ವೈಸ್ ಅಂದರೆ ವಾರಕ್ಕೆ ಎರಡು ಬಾರಿಯಾಗಿ ಈ ಒಂದು ಎಣ್ಣೆಯನ್ನು ತಲೆಗೆ ಹಚ್ಚಿ ಸ್ನಾನ ಮಾಡೋದ್ರಿಂದ ನಿಮ್ಮ ತಲೆ ಕೂದಲಲ್ಲಿ ಕಾಡುವಂತಹ ಎಲ್ಲ ರೀತಿಯಾದಂಥ ಸಮಸ್ಯೆಗಳು ನಿವಾರಣೆಯಾಗಿ ನಿಮ್ಮ ತಲೆ ಕೂದಲು ದಟ್ಟವಾಗಿ, ಕಪ್ಪಾಗಿ, ನೀಳವಾಗಿ, ಸುಂದರವಾಗಿ, ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ಈ ಒಂದು ಹೇರ್ ಆಯಿಲ್ ಅನ್ನೋದು ನಂಬರ್ ಒನ್ ಆಗಿ ಕೆಲಸ ಮಾಡುತ್ತೆ. ಸೊ ಇದಿಷ್ಟು ಈ ಮಾಹಿತಿ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.